ಬೇಕಾದ್ರೆ ಪಟ್ಟಣಕ್ಕೆ ಹೋಗರಿ, ಪಟ್ಟಣ ಕೆಳಗ ಅರಿಕೇರಿ.
ಹೌದು.
ಪಟ್ಟಣ ಕೆಳಗ ಅರಿಕೇರಿ ಊರಾಗ ಮುತ್ಯ ಅಮೋಘ ಸಿದ್ಧ ಮಕ್ಕಳನ್ನ ಕೊಟ್ಟ ಕಳಿವ್ಯಾನ ಅಂತ ಹೇಳಿ ಈಗಾದ್ರೂ ಕೂಡ ಅಂದ ಮಾಡಿರ್ತಕ್ಕಂಥ ಅಮೋಘ ಸಿದ್ಧನ ಪವಾಡ ಇಂದಿಗೂ ಕೂಡ ನಾಡಿನ ತುಂಬೆಲ್ಲ ನಡೆದದ. ಇದು ಹಾಲು ಮತದೊಳಗೆ ಸರ್ ಬಹಳ ಅದ್ಭುತ.
ಹೌದು.
ಯಾಕಂದ್ರೆ ಈಗಾದ್ರೂ ಕೂಡ ಮಕ್ಕಳಿಲ್ದವ್ರು ಅರಿಕೇರಿ ಅಮೋಘ ಸಿದ್ಧಕ್ಕೆ ಹೋಗಿ ಅಮಾಶೆಯಾಗಿ ಭಕ್ತಿದಿಂದ ಬೇಡ್ಕೊಂಡು ಬಂದ್ರೆ ಮುಂದಿನ ವರ್ಷ ಅನ್ನೋದ್ರಾಗ ಮಕ್ಕಳ ಕೂಡ ಯಾರಂತ ಕೇಳಿದ್ರೆ ಅಮೋಘ ಸಿದ್ಧ ಕೈಲಾಸದೊಳಗೆ 7 ಗಂಟೆ ಕಾಲ ಶಿವನ ಸೇವಾ ಮಾಡಿದ. ಶಿವನ ಸೇವಾ ಮಾಡಿ ಏನ್ ಬೇಡ್ಕೊಂಡ್ ಬಂದಾನಂದ್ರ, ಕರಿತಲಿ ಮಾನವರು ಉದ್ಧಾರ ಮಾಡಾಕ ಮಳೆ ಕೀಲಿ ಬೆಳೆ ಕೀಡ ಬಡವರಿಗೆ ಬಗ್ಗೆ ಬಂಜಿಗೆ ತೊಟ್ಟಿಲ್ಲ.
ಏನ್ರಿಪ್ಪ? ಹೌದಾ?
ಮುಂದ ನಂದಿ, ಹಿಂದ ತಂದಿನ ಕರ್ಕೊಂಡು ಏನ್ ಮಾಡ್ಯಾನಂದ್ರ ಈ ಕಲಿಯುಗಕ್ಕೆ ಬಂದು ಮಾನವರನ್ನು ಉದ್ಧಾರ ಮಾಡ್ಲಿಕ್ಕೆ ಅಂತಕ್ಕಂಥ ಇತಿಹಾಸವನ್ನು ಹೇಳ್ತಕ್ಕಂಥ ನಮ್ಮ ಕಲಬುರಗಿಯ ಲಕ್ಷ್ಮಿ ಅಕ್ಕಾಗ ಒಂದ್ಸಾರಿ ಜೋರಾದ ಚಪ್ಪಾಳೆ ತಟ್ಟಿ ಸರ್.
ತಂದಿ.
ಬಹಳ ಅದ್ಭುತ ಮಾತಾಡ್ತಾ ಇದ್ದಾಳೆ ಸರ್. ಮೂರ್ತಿ ಚಿಕ್ಕದಿದ್ರು ಕೀರ್ತಿ ದ್ವಾರದ. ಇವತ್ತು ಹಾಡ ಹಾಡಕತ್ತಿ ಎಷ್ಟು ವರ್ಷ ಆತಂತ ಕೇಳಿದ್ರ 15 ವರ್ಷ ಮೇಲ್ಪಟ್ಟಾಯ್ತು. ಅವಳು 5ನೇಂತೆ ಇದ್ದಾಗ ಹಾಡ ಹಾಡ್ಲಿಕ್ಕೆ ಪ್ರಾರಂಭ ಮಾಡ್ಯಾಳ. 10ನೇಂತೆ ಬರೋದ್ರಾಗನ ಸಾಹಿತ್ಯ ಬರ್ಲಿಕತ್ತಿದ್ದಾಳು. 11ನೇಂತೆ ಬರೋದ್ರಾಗನ ತಾನೇ ಮಾತಾಡ್ಲಿಕ್ಕೆ ಪ್ರಾರಂಭ ಮಾಡಿದಾಳು. ಇವತ್ತು ಸಾಹಿತ್ಯನೂ ಅವಳೇ ಬರಿತಾಳು, ಹಾಡಾನು ಅವಳೇ ಹಾಡ್ತಾಳು, ಮಾತನಾಡ್ತಕ್ಕಂಥ ಕಲೆನೂ ಕೂಡ ನಿನಗೆ ಅಮೋಘ ಕೊಟ್ಟಾನ ತಂಗಿ. ಅದಕ್ಕೆ ನೀನು ಹೇಳಿದಿ ವಿನಯದಿಂದ ಹೋಗ್ಬೇಕಂತ ಹೇಳಿ, ವಿದ್ಯೆಗೆ ವಿನಯ ಭೂಷ ಅಂತ ಹೇಳಿದಿ. ಈ ಡೊಳ್ಳಿನ ಹಾಡಿಗೆ ಏನು ಭೂಷಣ ಅದಕ್ಕೆ ವಿನಯನ ಭೂಷಣ. ವಿನಯದಿಂದ ನೀ ಹಾಡಿದಿ, ನಿನ್ನ ಕೀರ್ತಿ ಅಮೋಘ ಆಕಾಶದ ಎತ್ತರಕ್ಕೆ ಹಾರಿಸ್ತಾನ. ಅದ್ರಾಗೇನು ಎರಡು ಮಾತಿಲ್ಲ. ಮತ್ತೆ ಇನ್ನೊಂದು ಮಾತು ಹೇಳಿ ನಾ ತಂಗಿಗೆ, ಏ ಯವ್ವ ಎದ್ದಿಲ್ಲ ಸಾಮಕ ಸಾಮಕ ಸತ್ಯವಾನ ಸಾವಿತ್ರಿ, ಆಕಿಗೊಂದ್ ಸಂದ ಮುಂದೆ ಕೊಡ್ತು ಅಂತ ಹೇಳಿ ನಾ ಒಮ್ಮೆ ಕೊಟ್ಟೆ ಇಲ್ಲ, ನಾನು ನೋಡಿಲ್ಲ. ಎಲ್ಲಿ ಯೂಟ್ಯೂಬ್ದಾಗ ನೋಡ್ತಾನೆ ಬರೀ ನೀನ ಕಾಣ್ತಿ. ಇರ್ಲಿ, ಯಾಕಂದ್ರ ಇದಾರಿ ಅಕ್ಕನ ಗುಣ ಭಾಳ ದೊಡ್ಡದದ ನಿಂದು. ತಂಗಿನ ಬೆಳೆಸಿದೆವು ಇನ್ನ ನೀ ಹೆಂಗ್ ತಂಗಿನ ಬೆಳೆಸ್ತಿ ಮಾಡೋತ್ ನಿನಗೆ ತಮ್ಮನ ಪಾತ್ರ ಬಂದೈತೆ, ತಂಗಿ ಪಾತ್ರ ಬಂದೈತಿ, ಎಟ್ಟಿದ್ರು ತಂಗಿ ಕಡಿಮೆ ಅನ್ನ ಹೆಚ್ಚ ಅನ್ತಕ್ಕಂಥದ್ದು ವಾದ ಯಾರ್ದಕ್ಕೆ ಇವತ್ತು ಮಂಗಳಾರತಿ ಆಗೋದ್ರ ತಕ್ಕ ಅನ್ನ ಏನೇನು ಮಾಡ್ಯಾನ ಅಂತಕ್ಕಂಥದ್ದು. ಅನ್ನ ರಾಮ ಏನ್ ಮಾಡ್ಯಾನ ಈಕೆ ಹೇಳ್ತಾಳು, ತಮ್ಮ ಲಕ್ಷ್ಮಣ ಏನ್ ಮಾಡ್ಯಾನ ನೀ ಹೇಳ್ಬೇಕು ತಮ್ಮ.
ಹಾ ಹಾ.
ಇನ್ನು ಪಾಂಡವರು ಕೌರವರೊಳಗೆ ಮುಂದಿನ ಸಂಧಿಗೆ ಮಾತಾಡ್ರಿ, ನಾನು ಬ್ಯಾಡ ಅಂದಿಲ್ಲ, ಇದ ಸಂಧಿಗೆ ಅಂತಲ್ಲ. ಯಾಕಂತ ಕೇರ ಗಣಪತಿ ಸಣ್ಣವ, ಷಣ್ಮುಖ ದೊಡ್ಡವ.
ಹೌದ್.
ಇನ್ನು ನಾಡೆಲ್ಲ ತಿರುಗಿ ನಾನು ಹೇಳುದಿಲ್ಲ ಮುಂದಿನ ಸಂಧಿಗೆ ಅಂತ ಉದಾಹರಣೆಗಳನ್ನು. ಸಂಧಿಗೆ ಒಂದೊಂದು ಕೊಟ್ರೆ ಕುತ್ತ ಮಂದಿ ಎಲ್ಲ ಹೌದು ಹೌದು ಅಂದಿರ್ಬೇಕು, ಹೌದು ಹೌದು ಅಂದಿರ್ಬೇಕು. ಅಣ್ಣ ಷಣ್ಮುಖ ನಾಡನ್ನು ಸುತ್ತಿ ಬಂದಾಗ ನಾಡನ್ನು ಸುತ್ತಿ ಬಂದ, ತಮ್ಮ ತಂದೆ ತಾಯಿಯನ್ನು ಸುತ್ತ ಹಾಕಿದ ಗಣಪತಿ. ಇಬ್ರು ಹ್ಯಾಂಡ್ರನ್ನ ಮಾಡ್ಕೊಂಡು ಗಣಪತಿ ನೀ ಮಾಡ್ಕೋಡ ಮಾಡೋ.
ಹೌದ್ ಹೌದ್.
ಯಾಕೆ ಈಗ ಯಥಾ ಪ್ರಕಾರವಾಗಿ ಚೀಟಿ ತಂದಿದ್ದಾರೆ. ಚೀಟಿ ತೆಗೆದುಕೊಂಡ ಆ ನಂತರ ಏನಪ್ಪಾ ಅಂತ ಕೇಳಿದ್ರ ವಿಷಯ ಚರ್ಚೆ ನಾ ಏನ್ ಹೇಳಿದ್ದೆ ಅಣ್ಣ ತಮ್ಮದ ಹಿಂಗ ವಿಷಯ ಅಣ್ಣ ತಮ್ಮದ ಚರ್ಚೆ ಸಾಯಂಕಾಲ ಮಂಗಳವಾರ ತಗೋದರಿಗೆ ಇದ ವಿಷಯ ಚರ್ಚೆ ಹೋಗ್ಬೇಕು. ಈಗ ಆ ಕಡೆ ಒಂದು ಮೈಕ್ ಕೊಟ್ಟು ಬಿಡಪ್ಪ ಅವ್ರಿಗೆ. ಹಾ, ನೀನ.